ಹಾಯ್ ಫ್ರೆಂಡ್ಸ್, ನಾನು ಇದರಿಂದನೇ ಕೆಸಿನ ವಡೆ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಾನು ಕೆಸನ ಕುಯ್ಕೊ ಬಂದಿದ್ದೀನಿ. ಇದನ್ನೀಗ ಎಲೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಅದೇ ರೀತಿ ಈ ದಂಟನ್ನ ನಾನು ಮಾಮೂಲಿ ದಾರ ಬರುತ್ತಲ್ಲ, ಬಸಳೆ ಸೊಪ್ಪು ಕ ರೆಡಿ ಮಾಡಿ ಕ್ಲೀನ್ ಮಾಡ್ತೀವಲ್ಲ, ಆ ರೀತಿಯಾಗಿ ಕಟ್ ಮಾಡಿ ಇದರ ದಾರ ಸಹ ಎಲ್ಲ ತೆಗೆದುಬಿಟ್ಟು ನಾವು ಇದಕ್ಕೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಈಗ ಫ್ರೆಶ್ಶಾಗಿ ಕುಯ್ದು ತಗೊಬಂದಿದ್ದೀನಿ ನಾನು. ಕೆಸನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು, ದಾರ ಎಲ್ಲ ತೆಗೆದಿದ್ದನ್ನ. ಈಗ ಅದೇ ರೀತಿ ಇದಕ್ಕೆ ನಾವು ಬೇಯುವಾಗಲೇ ನೋಡಿ ಹೀಗೆ ಉಪ್ಪು ಹಾಕಬೇಕು. ಮತ್ತು ಅದೇ ರೀತಿ ಉಪ್ಪು, ಹುಳಿ, ಅಯ್ಯೋ ಹುರುಳಿಕಾಯಿ ಇದ್ದರೆ ಅದನ್ನಾರು ಹಾಕಿ, ಇಲ್ಲ ಹುಣಸೆ ಹುಳಿ ಬೇಕಾ ಹುಣಸೆ ಹುಳಿ ಇದ್ದರೆ ಹುಣಸೆ ಹುಳಿನಾರು ಹಾಕಿ. ಈಗ ಬೇಯುವಾಗಲೇ ಹಾಕಿ ಕುಕ್ಕರಿಗೆ ಹಾಕಿಬಿಟ್ಟು ಒಂದು ವಿಷಲ್ ಮಾಡೋಣ. ರೀತಿಯಾಗಿ ಬೇಯಿಸಿಟ್ಕೋಬೇಕು. ನೋಡಿ, ಒಂದೇ ಒಂದು ವಿಷಲ್ ಸಾಕು, ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ನೋಡಿ ಹೀಗೆ. ಇದಕ್ಕೆ ನಾವು ಈಗ ಅಕ್ಕಿ ಹುರಿದಿಟ್ಟು ಅದು ಕಾಳು ಪುಡಿ ಮತ್ತು ಸ್ವಲ್ಪ ಮಸಾಲೆ ಬೇಕು, ಅದನ್ನೆಲ್ಲ ಸೇರಿಸಿ ಹಾಕ್ಬಿಟ್ಟು ನಾವು ಕಲಸಿ ಇದು ಮಾಡೋಣ. ಇದು ಸ್ವಲ್ಪ ತಣ್ಣಗಾಗಲಿ.
ಹಾಯ್ ಫ್ರೆಂಡ್ಸ್, ನಾನು ಕೆಸಿನ ವಡೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ನಿ. ಇದಕ್ಕೆ ನೋಡಿ, ನಾನು ಈಗ ದಪ್ಪಕ್ಕಿನ ತೊಳೆದು ಒಣಗಿದ್ದವು ಇದ್ದ ಅವನ್ನ ನೋಡಿ ನೋಡಿ ಹೀಗೆ ನಾನು ಡ್ರೈ ರೋಸ್ಟ್ ಮಾಡ್ತಾಯಿದ್ನಿ. ಇದಕ್ಕೆ ಎಣ್ಣೆಯನ್ನು ಹಾಕೋದು ಬೇಡ, ಸ್ವಲ್ಪ ಹಾಗೆ ಕೆಂಪಗಾಗೋವರೆಗೆ ಅಕ್ಕಿನ ಹೀಗೆ ನಿಧಾನವಾಗಿ ಸಣ್ಣ ಉರಿಲಿ ಹುರಿಬೇಕು. ಒಂದು ಸ್ವಲ್ಪ ಕೆಂಪು ಬರಬೇಕು. ಚಕ್ಲಿ ಎಲ್ಲ ಮಾಡ್ತೀವಲ್ಲ, ಹುರಿತೀವಲ್ಲ, ಆ ಹದಕ್ಕೆ ನಾವು ಹುರಿದು ಹಾಕೋಬೇಕು. ತುಂಬ ನೈಸ್ ಅಂತಿಲ್ಲ, ಮಾಮೂಲಿ ರವೆ ಬರುತ್ತಲ್ಲ, ಉಪ್ಪಿಟ್ಟು ರವೆ, ಆ ಹದಕ್ಕೆ ನಾವು ಇದು ಮಾಡಿ ಇಟ್ಕೋಬೇಕು. ಅಕ್ಕಿನ ಈ ಹದಕ್ಕೆ ಹುರ್ ಹುರಿದಿಟ್ಕೋಬೇಕು. ಅದೇ ರೀತಿ ಇದಕ್ಕೆ ಕಾಳುಗಳು ಬೇಕಾಗ್ತವೆ ಸ್ವಲ್ಪ. ಆ ಕಾಳುಗಳನ್ನ ಸಹ ಇದೇ ರೀತಿ ಡ್ರೈ ರೋಸ್ಟ್ ಮಾಡಿ ಎಲ್ಲವನ್ನು ನಾವು ರವೆ ಥರ ಎಲ್ಲ ಪುಡಿ ಪುಡಿ ಮಾಡಿ ಇಟ್ಕೋಬೇಕು ರವೆ ಹದಕ್ಕೆ.
ನೋಡಿ ಫ್ರೆಂಡ್ಸ್, ಕೆಸಿನೊಳಗೆ ಅಕ್ಕಿ ನಾನು ಹುರಿದಿಟ್ಟಿದ್ನಲ್ಲ, ಅವನಿಗೆ ತೆಗೆದಿಟ್ಟಿದ್ದೀನಿ. ಇದಕ್ಕೆ ಬೇಕಾದಂತಹ ಕಾಳುಗಳು ಹುರುಳಿಕಾಳು, ಕಪ್ಪೆಳ್ಳು, ಹುಚ್ಚೆಳ್ಳು ಅಂತ ಹೇಳ್ತೀವಲ್ಲ ಇದು. ಅದೇ ರೀತಿ ನಾನು ಕಾಳು ಮಡಕೆ ಕಾಳಿದ್ದ ಮೊಳಕೆ ಕಾಳು ಸಹ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಕಾಳು ಹೆಸರು ಕಾಳು, ಚೂರು ಬೇ ಬೇಳೆ, ತೊಗರಿಬೇಳೆ ಮತ್ತು ಒಂದು ನಾಲ್ಕು ಉದ್ದಿನ ಬೇಳೆ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಹೆಸರು ಬೇಳೆ, ಅದೇ ರೀತಿ ಕಡಲೆಬೇಳೆ, ಇವೆಲ್ಲವನ್ನು ನಾವು ನಾನು ಹಾಗೆ ಎಣ್ಣೆಯನ್ನು ಹಾಕೋದು ಬೇಡ, ರೈ ರೋಸ್ಟಾಗಿ ನೋಡು ಈ ಹದಕ್ಕೆ ಎಲ್ಲ ಕಾಳುಗಳನ್ನು ಹುರಿದುಬಿಟ್ಟು ತೆಗೆದಿಟ್ಟಿದ್ನಿ. ಇವನ್ನೆಲ್ಲವನ್ನು ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈಗ ಪುಡಿ ಮಾಡ್ಕೊಳ್ಳೋಣ. ರವೆ ಬರುತ್ತಲ್ಲ, ಆ ಹದಕ್ಕೆ ಪುಡಿ ಮಾಡ್ಕೊಳ್ಳೋಣ ನಾವು. ಈಗ ನಾನು ಒಂದೊಂದಾಗಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಅದೇ ರೀತಿ ಹೆಸರು ಬೇಳೆ, ಮತ್ತು ಕಲ್ಲೇನಾರು ಇದ್ದರೆ ಎಲ್ಲ ಆರಿಸಿ ತೆಗೆದಿಟ್ಕೊಳ್ಳಿ, ನಮ್ಮ ಮತ್ತೆ ಕಲ್ಲು ಹಾಕ್ತೆ ಅಂತ ಹೇಳಬೇಡಿ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಮತ್ತು ಒಂದೆರಡು ಬೇಳೆ, ಹೆಸರು ತೊಗರಿಬೇಳೆ ಮತ್ತು ಉದ್ದಿನಬೇಳೆ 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 ಒಂದು ನಾಲ್ಕು ಹಾಕಿ ಸಾಕು ಟೇಸ್ಟಿಗೆ. ಅದೇ ರೀತಿ ಇದಕ್ಕೆ ಮೇಯ್ನು ಹುರುಳಿಕಾಳು, ಹುರುಳಿಕಾಳು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಈ ಕಡುಬು.
ಅದೇ ರೀತಿ ನಾನು ಕಾಳು ಮಡಕೆ ಕಾಳಿಲ್ಲ, ಹಾಗಾಗಿ ಅವನ್ನು ಸಹ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದೇ ರೀತಿ ಹೆಸರು ಕಾಳು ಮತ್ತು ಅದೇ ರೀತಿ ಕಪ್ಪೆಳ್ಳನ್ನ ಮತ್ತೆ ಪುಡಿ ಮಾಡಿ ಇಟ್ಕೊಬಿಟ್ಟು ಆಮೇಲೆ ಪುಡಿ ಬೆರೆಸೋಣ. ಅಕ್ಕಿನೂ ಸಹ ನೋಡಿ ರವೆ ಥರ ಈ ರೀತಿ ಅದಕ್ಕೆ ನಾವು ತರಿ ಮಾಡ್ಕೋಬೇಕು. ಅದೇ ರೀತಿ ನೋಡಿ ಕಾಳು ತೋರಿಸಿದ್ನಲ್ಲ, ಇವೆಲ್ಲ ಹುರಿದವನ್ನು ಸಹ ನೋಡಿ ಈ ಹದಕ್ಕೆ ನಾವು ಪುಡಿ ಮಾಡಿ ಇಟ್ಕೋಬೇಕು. ಇವನ್ನೆಲ್ಲ ಇದೇನು ಮತ್ತು ಹಿಟ್ಟು ಕುದಿಸೋದೇನಿಲ್ಲ, ಈ ಕಾಳುಗಳ ಪುಡಿ ಮತ್ತು ಈ ಅಕ್ಕಿದು ರವೆ ಬರುತ್ತಲ್ಲ ಅಕ್ಕಿ ತರಿ, ಇವನ್ನೆಲ್ಲವನ್ನು ಸೇರಿಸಿ ನಾವು ಕೆಸನ ಬೇಯಿಸ್ಕೋಬೇಕು. ನೋಡಿ ನಾನು ಈಗ ಕೆಸಿನ ವಡೆ ಮಾಡಲಿಕ್ಕೆ ಮ ರುಬ್ಬಲಿಕ್ಕೆ ಮಸಾಲೆಗೆ ಏನೇನು ಬೇಕು ಅಂದರೆ ನೋಡಿ ಖಾರಕ್ಕೆ ನಾನು ಗಾಂಧಾರಿ ಮೆಣಸು ಹಾಕ್ತಾಯಿದ್ದೀನಿ. ಹಸಿರು ಮೆಣಸು ಬೇಕಾದ್ರೂ ಹಾಕಿ, ಇಲ್ಲ ಬೇಡ ಅಂದರೂ ಕೆಂಪು ಮೆಣಸು ಪುಡಿ ಬೇಕಾದರೂ ಹಾಕಿ. ಅದೇ ರೀತಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದೇ ರೀತಿ ಬೆಳ್ಳುಳ್ಳಿ ಸ್ವಲ್ಪ ಒಂದು ಏಳೆಂಟಷ್ಟು, ಮತ್ತು ಅದೇ ರೀತಿ ಹಸಿ ಶುಂಠಿ, ಈರುಳ್ಳಿ ಮತ್ತು ಕ ಕರ್ಬೇವಿನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು, ಇವನ್ನೆಲ್ಲವನ್ನು ನಾವೀಗ ಮಿಕ್ಸಿಗೆ ಹಾಕಿ ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ನಾವೀಗ ರುಬ್ಬೋಣ. ಉಪ್ಪೇನು ಹಾಕೋದು ಬೇಡ, ಉಪ್ಪು ನಾವು ಈಗ ಕೆಸ ಬೇಯಿಸಿಟ್ಟಿದ್ವಲ್ಲ ಫ್ರೆಂಡ್ಸ್, ಅದರ ಅದಕ್ಕೆ ಉಪ್ಪು ಹಾಕಿದ್ವಿ. ಹಾಗಾಗಿ ನಾವು ಉಪ್ಪನ್ನ ನೋಡಿಬಿಟ್ಟು ಹಾಕಬೇಕು. ಉಪ್ಪು ಹುಳಿ ಎಲ್ಲ ಹಾಕಿ ಹಾಕಿರೋದ್ರಿಂದ. ಮತ್ತು ಅದೇ ರೀತಿ ನೋಡಿ ಹೀಗೆ ಕಪ್ಪು ಎಳ್ಳು ಮತ್ತು ಜೀರಿಗೆ ನೋಡಿ ಎರಡನ್ನ ಸಹ ಹೀಗೆ ಪುಡಿ ಮಾಡಿ ಇಟ್ಟಿದ್ದೀನಿ. ನೋಡಿ ಇದಕ್ಕೀಗೊಂದು ಅರ್ಧ ಲೋಟದಷ್ಟು ನೀರು ಹಾಕಿಬಿಟ್ಟು ಈಗ ನಾವು ಮಸಾಲೆನ ಗ್ರೈಂಡ್ ಮಾಡೋಣ. ನಾವು ಮಸಾಲೆನ ಈ ಹದಕ್ಕೆ ಮಾಮೂಲಿ ಸಾಂಬಾರು ಮಸಾಲೆ ರುಬ್ತೀವಲ್ಲ ಈ ಹದಕ್ಕೆ ರುಬ್ಕೋಬೇಕು. ಇದು ನೋಡಿ ಅದೇ ರೀತಿ ಅಕ್ಕಿ ಹುರಿದು ತರಿ ಮಾಡಿ ಇಟ್ಟಿದ್ನಲ್ಲ ಇದನ್ನೀಗ ಇದಕ್ಕೆ ಹಾಕೋಣ. ನೋಡಿ ಹೀಗೆ. ಅದೇ ರೀತಿ ಕಾಳುಗಳು ಪುಡಿ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಎಲ್ಲ ಥರ ಕಾಳುಗಳು ಇವನ್ನೆಲ್ಲ ಸಹ ಮತ್ತು ಇವನ್ನು ಸಹ ಹೀಗೆ ಹಾಕೋಣ. ಅದೇ ರೀತಿ ನೋಡಿ ಈಗ ರುಬ್ಬಿರ್ತಕ್ಕಂತಹ ಮಸಾಲೆ ಪುಡಿನ ಮಸಾಲೆನೂ ಸಹ ಸೇರಿಸೋಣ ನಾವು ಇದಕ್ಕೆ. ಬೆಂದಿದ್ಯೋ ಬೆಂದಿದೆಯಲ್ಲ ಈ ಕೆಸನೂ ಸಹ ನಾವು ಇದಕ್ಕೆ ಹಾಕೋಣ. ಹುಳಿ ಎಲ್ಲ ಹಾಕಿರೋದ್ರಿಂದ ನಿಮ್ಮ ಅಳತೆಗೆ ನೋಡಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹೀಗೆ ನೋಡಿ ಹೀಗೆ ಬೆಂದಿರ್ತಕ್ಕಂಥ ಕೆಸನೂ ಸಹ ಇದಕ್ಕೆ ಹಾಕೋಣ. ನೀರಿನ ಅಂಶ ಇದರಲ್ಲೇ ಇರುತ್ತೆ, ಹಾಗಾಗಿ ನೀರಿನ ಅವಶ್ಯಕತೆ ಏನು ಬೇಕಾಗಲ್ಲ. ನೋಡಿ ಹೀಗೆ ಚೆನ್ನಾಗಿ ಹೀಗೆಲ್ಲ ಹಾಕಿ ಕಲಿಸ್ಬೇಕು. ಹೀಗೆ ಕೈಯಲ್ಲೇ ಕಲಸಿ, ನಾನು ಸ್ಪೂನಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ. ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆಯಕ್ಕೆ ಬಿಡಬೇಕು ಇದನ್ನು. ನೋಡಿ ಇದಕ್ಕೇನು ಆಯಿಲ್ ಅಂಶ ಏನು ಬೇಡ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಹಾಕಿ ನಾವು ಮಾಮೂಲಿ ಕಡುಬು ಬೇಯಿಸ್ತೀವಲ್ಲ ಆ ಹದಕ್ಕೆ ಶೆಕೆಲಿ ಬೇಯಿಸಬೇಕು ಒಂದು ಮುಕ್ಕಾಲು ಗಂಟೆಗಳ ಕಾಲ. ನೋಡಿ ಹೀಗೆ ಇದೆಲ್ಲ ಚೆನ್ನಾಗಿ ಸೇದ್ಕಳ ಇದಾಗುತ್ತೆ, ಹೊಂದ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡಬೇಕು ನಾವು.
ಇದಕ್ಕೆ ಏನಾದ್ರು ಉಪ್ಪು ಮತ್ತು ಹುಳಿ ಎಲ್ಲ ಕಡಿಮೆ ಇದೆ ಅನ್ನೋದಾದರೆ ಇದಕ್ಕೀಗ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಕಪ್ಪುದು ಎಳ್ಳು ಪುಡಿ ಮಾಡಿಟ್ಟಿದ್ವಲ್ಲ, ಹುಚ್ಚೆಳ್ಳು ಪುಡಿ ಮತ್ತು ಜೀರಿಗೆ ಪುಡಿ, ಇದನ್ನು ಸಹ ಹೀಗೆ ಹಾಕೋಣ. ಇದು ಹಾಕೋದ್ರಿಂದ ಇದಕ್ಕೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಮತ್ತು ಕಡುಬು ಸಹ ಟೇಸ್ಟು ತುಂಬ ಚೆನ್ನಾಗಿರ್ತವೆ. ಈ ಪುಡಿಗಳ ಯಾವಾಗಲೂ ಕೆಸಿನೊಡೆಗೆ ಈ ಪುಡಿ ಮೇಯ್ನಾಗಿ ಹಾಕಬೇಕು. ನಾನು ಇಲ್ಲಿ ಎರಡು ಪಾ ಎರಡು ಪಾವು ಅಕ್ಕಿ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅವರ ಅಳತೆಗೆ ತಗೊಂಡು ನೋಡಿ ತಗೊಳ್ಳಿ ನೀವು. ನೋಡಿ, ಈಗ ಹುಳಿ ಉಪ್ಪು ಎಲ್ಲ ಸರಿ ಇದೆಯಾ ಏನು ಅನ್ನೋದನ್ನ ನೋಡಿಬಿಟ್ಟು ಕಡಿಮೆ ಇದ್ದರೆ ಇದಕ್ಕಿನ್ನ ಸ್ವಲ್ಪ ಹುಳಿ ಬೇಕಾದರೆ ಉಪ್ಪು ಖಾರ ಎಲ್ಲನೂ ಮಿಕ್ಸ ನೋಡಿಬಿಟ್ಟು ಟೇಸ್ಟ್ ನೋಡಿ ಇದು ಮಾಡಿ ಫ್ರೆಂಡ್ಸ್.
ನೋಡಿ, ಇದೆಲ್ಲ ಕಲಸಿಟ್ಟಿದ್ನಲ್ಲ, ಹೀಗೆ ಗಟ್ಟಿಯಾಗಿದೆ. ಇದಕ್ಕೀಗ ಸ್ವಲ್ಪ ನಾವು ಹಾಗೆ ಚಿಕ್ಕ ಚಿಕ್ಕದಾಗಿ ಸಾಂಬಾರು ಸೊಪ್ಪು ಮತ್ತು ಈರುಳ್ಳಿನ ಕಟ್ ಮಾಡಿ ಹಾಕೋಣ, ಚೆನ್ನಾಗಿರುತ್ತೆ. ಹಾಗೆಯೇ ಹಾಕಿ ಕಲಸ್ಬಿಟ್ಟು ನೋಡಿ, ಹೀಗೆ ಚೆನ್ನಾಗೆಲ್ಲವನ್ನು ನಾವು ಮಸಾಲೆ ವಡೆಗೆಲ್ಲ ಕಲಿಸ್ತೀವಲ್ಲ, ಆ ಅದಕ್ಕೆ ಕಲಿಸ್ಬಿಟ್ಟು ನಾವು ಈ ರೀತಿ ನೋಡಿ, ಈ ರೀತಿ ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಉಂಡೆಗಳು ಮಾಡಿ ನೋಡಿ. ಈ ಥರ ಕೆಸಿನ ವಡೆ ಯಾವಾಗಲೂ ಈ ಥರ ಹೀಗೆ ಉದ್ದುದ್ದ ಮಾಡಿದರೆ ಅವನ್ನು ನಾವು ರೌಂಡಾಗಿ ಕಟ್ ಮಾಡ್ಬೋದು. ಈ ರೀತಿ ಉಂಡೆ ಮಾಡಿ ಈ ರೀತಿಯಾಗಿ ನಾವು ಮಾಡಿ ನೋಡಿ. ಕಡುಬು ಪಾತ್ರೆ ಇದೆಯಲ್ಲ, ಇದಕ್ಕೆ ನೀರು ಹಾಕಿಬಿಟ್ಟು ನೋಡಿ ಆವಿಲಿ ಬೇಯಿಸಬೇಕು ಇದನ್ನು. ಹಾಗೆಯೇ ಆವಿಲಿ ಈ ರೀತಿಯಾಗಿ ಮುಕ್ಕಾಲು ಗಂಟೆಗಳ ಕಾಲ ನಾವೀಗ ಬೇಯಿಸೋಣ ಇದನ್ನು. ಮುಕ್ಕಾಲು ಗಂಟೆಗಳ ಕಾಲ ಬೆಂದಂಥವು ನೋಡಿ ಹೀಗೆ ಬೆಂದಿರ್ತವೆ. ಅವನ್ನೀಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ. ನಾನು ಹೀಗೆ ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೀನಿ. ಇವನ್ನ ಹೀಗೆ ನಾವು ಮಾಮೂಲಿ ಒಗ್ಗರಣೆಗೆ ಹಾಕಬೇಕು. ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಅದೇ ರೀತಿ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ನಾನು ಗೋಡಂಬಿ ಹಾಕಿದ್ದೀನಿ. ಇವೆಲ್ಲವನ್ನು ಹಾಕಿ ಒಗ್ಗರಣೆ ಸ್ವಲ್ಪ ಕೆಂಪಾದ್ಮೇಲೆ ನಾವು ಕಟ್ ಮಾಡಿರ್ತಕ್ಕಂತಹ ಕಡುಬನ್ನ ಇದಕ್ಕೆ ಒಗ್ಗರಣೆಗೆ ಹಾಕಬೇಕು. ಹಾಕಿ ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಕಟ್ ಮಾಡಿ ಹಾಕಿದರೆ ರುಚಿ ರುಚಿಯಾದಂತಹ ಕೆಸಿನ ವಡೆ ರೆಡಿಯಾಗುತ್ತೆ.
ನೋಡಿ, ಹೀಗೆ ಒಗ್ಗರಣೆ ಕೆಂಪಾಗಿತ್ತು, ಹಾಗಾಗಿ ನಾವು ಇದನ್ನು ಈಗ ಒಗ್ಗರಣೆಗೆ ಹಾಕಿದ್ವಿ. ನೋಡಿ, ಹೀಗೆ ಎಲ್ಲ ಸ್ವಲ್ಪ ಬಿಸಿಯಾಗಲಿ ಇದೆ ಮೂರು ನಿಮಿಷಗಳ ಕಾಲ. ಅದೇ ರೀತಿ ಇದಕ್ಕೆ ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಹೀಗೆ ಆ್ಯಡ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ರುಚಿ ರುಚಿಯಾದಂತಹ ಕೆಸಿನ ವಡೆ ರೆಡಿ ಆಯಿತು.
ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.